ಬಗ್ಗಿದ್ದು ಅಕ್ಕ, ಈ ತೋಟದಲ್ಲಿ ಎಡೆ ಮಟ್ಟೆಗಳೆಲ್ಲ ತುಂಬಾ ಬಿದ್ದಿದಾವೆ, ಎಲ್ಲ ಒಣಗಿರೋ ಗರಿ ಎಲ್ಲ ಇದೆ. ಆಮೇಲೆ ಹೊಂಬಾಳೆ ಬಿಟ್ಟವಲ್ಲ ಕುರಂಬಳೆ, ಅದು ಎಲ್ಲ ಒಣಗಿರೋದು ಎಲ್ಲ ಬಿದ್ದಿದಾವೆ. ಎಲ್ಲ ಹಾಕೊಂಡು ಕಟ್ಕೊಂಡು ಹೋಗೋಣ ಬನ್ನಿ. ಇಲ್ಲೇ ಯಾವ್ದಾದ್ರು ಹಸಿ ಗರಿ ಕಟ್ಕೊಂಡು ಕಟ್ಕೊಂಡು ಹೋಗೋಣ ಸೌದಿ. ಲೇ ಬಾನು, ಇದು ಯಾರ್ದು ಅಂತ ಗೊತ್ತಾವಲ್ಲ? ಯಾರ್ದು ಬಗ್ಗಿಂದ ಅಕ್ಕ ಈ ತೋಟ? ಗೊತ್ತಿಲ್ವೇನೆ? ನೀನ್ ಎಂದಾದ್ರೂ ಹೊಲ್ದಾಗ ಬಂದಿದ್ರೆ ಗೊತ್ತಾಗೋದು ನಿನ್ಗೂನು. ಇದು ಸಾವ್ಕಾರ್ ಸಿದ್ದಪ್ಪನ್ ಕಣೆ ತೆಂಗಿನ ತೋಟ. ನೀನು ಹೊಲ್ದಾಗ ಬರಲ್ವಲ್ಲ, ಅದಕ್ಕೆ ಗೊತ್ತಾಗಲ್ಲ. ನಾವ್ ಹಂಗು ಹಿಂಗು ಬರ್ತಿರ್ತೀವಲ್ಲ ಇತ್ಲಾಗ ಯಾತಗನ ಕೂಲಿ ಪಾಲಿ ಹೋಗಕ್ಕೆ, ನಾವ್ ನೋಡಿದೀವಿ. ಸಾವ್ಕಾರ್ ಸಿದ್ದಪ್ಪಂದಿದು ತೋಟ. ಅಯ್ಯೋ ಬಾಗಿಂದ ಅಕ್ಕ, ನಮ್ದು ಏನು ಏನು ಕಾಯಿ ಕದಿಲಿಕ್ಕೆ ಎಳ್ನೀರ್ ಕದಿಲಿಕ್ಕೆ ಏನು ಬಂದಿಲ್ವಲ್ಲ. ಬಿದ್ದಿರೋ ತೆಂಗಿನ ಮಟ್ಟೆ ಮತ್ತೆ ಹೊಂಬಾಳೆ ಎಲ್ಲ ಕಟ್ಕೊಂಡು ಹೋಗ್ಲಿಕ್ಕೆ ಬಂದಿದೀವಿ. ಅವು ಏನು ಇಟ್ಕೊಂಡು ಅವ್ರೇನು ಇದ್ ಮಾಡ್ತಾರ, ಎಲ್ಲ ಕೊಳ್ತೋಗ್ತವೆ ಅಷ್ಟೇ. ಬನ್ನಿ, ಏನು ಸೌದೆ ಕಟ್ಕೊಂಡು ಹೋಗ್ಲಿಕ್ಕೆ ಯಾರು ಏನು ಅನ್ನಲ್ಲ, ಇಲ್ಲೇ ತಗೊಂಡ್ ಹೋಗೋಣ ಬೇಗ. ಸುಮ್ನೆ ದೂರ ಹೋದ್ರೆ ಹೊತ್ಕೊಂಡ್ ಬರ್ಲಿಕ್ಕೆ ಕಷ್ಟ ಆಗುತ್ತೆ. ಹೆಂಗೋಮ್ಮ ಯಾರು ಕಾಣಿಸಲ್ಲಮ್ಮ ಸಾವಕಾಶ ಸಿದ್ದಪ್ಪರು ಯಾರುನು. ಸರಿ ಆಯ್ತು ನಡಿ, ಜಲ್ದು ದಡಿ ಎಡೆ ಮಟ್ಟೆಗಳ ಕಟ್ಕೊಂಡು ಹೋಗೋಣ ಬೇಗ ಬೇಗ. ಸರಿ ಸರಿ ಆಯ್ತು, ಬನ್ನಿ ಬನ್ನಿ ಕಿಂದು ಅಕ್ಕ, ಬೇಗ ಬೇಗ ಕಟ್ಕೊಂಡು ಹೋಗೋಣ. ಯಾರಾದ್ರೂ ಬಂದ್ರೆ ಏನು ಮಾಡಲ್ಲ ಅನ್ಸುತ್ತೆ. ನಾವು ಏನು ಕಾಯಿನ್ ತಗೊಂಡೋಗ್ಲಿಕ್ಕೆ ಬಂದಿಲ್ವಲ್ಲ. ಅವು ಎಡೆಮಟ್ಟೆಗಳು ತಗೊಂಡು ಹೆಂಗೆ ಮಾಡ್ತಾರೆ ಅವರು? ಅವ್ರಿಗೆ ತುಂಬಾ ಸೌದಿ ಇದಾವೆ. ಇಷ್ಟೊಂದು ತೋಟ ಇದೆ, ತೆಂಗಿನ ತೋಟ. ಯಾರಿಗ್ ಗೊತ್ತಮ್ಮ? ಅಯ್ಯೋ, ನಾವ್ ಮೊದ್ಲೇ ಲಸ್ಮಕ್ಕುಗೆ ಸಪೋರ್ಟ್ ಮಾಡ್ತೀವಿ ಅಂತನ ಸಾವುಕಾರರಿಗೆ. ನನ್ ಮೇಲೆ ಬೇರೆ ಸಿಟ್ಟು, ನಿನ್ ಮೇಲೂ ಸಿಟ್ಟಿರುತ್ತೆ. ಆಮೇಲೆ ನಾನು ನೋಡಿದ್ರೆ ಬೈದ್ಗಿದ್ದನು ಅಂತ ನನಗೆ ಭಯ. ಅಯ್ಯೋ ಬಾಗಿಂದ ಅಕ್ಕ, ಹಾಗಂತ ಈಗ ದೂರ ಹೋಗ್ಲಿಕ್ಕೆ ಆಗಲ್ಲ. ಅಲ್ಲೇ ಸಾಯಂಕಾಲ ಆಗಿದೆ, ಆಮೇಲೆ ಕತ್ಲಿಗೆ ಆಗ್ಬಿಡುತ್ತೆ ನಮ್ದು. ಹೋಗಿ ಅಲ್ಲಿ ದೂರ ಹೋಗಿ ತಗೊಂಡ್ ಬರೋವಷ್ಟರಲ್ಲಿ. ಬನ್ನಿ, ಇಲ್ಲೇ ಸ್ವಲ್ಪ ಹೆಡೆಮಟ್ಟೆ ಎಲ್ಲ ಕೊಟ್ಕೊಂಡು ಬೇಗ ಬೇಗ ಹೋಗೋಣ. ಸರಿ ಆಯ್ತು ನಡಿಯಮ್ಮ, ಇನ್ನೇನ್ ಮಾಡೋದು, ಟೈಮ್ ಆಯ್ತು, ಕತ್ಲಾಗುತ್ತೆ. ಆಮೇಲೆ ದೂರ ಎಲ್ಲಾನು ಹೋದ್ರೆ ಇವ್ರ ತೋಟದಾಗೇನೆ ಕಟ್ಕೊಂಡು ಹೋಗೋಣ. ಆಮೇಲೆ ಏನ್ ಕದಿಯಕ್ಕೇನ್ ಬಂದಿಲ್ವಲ್ಲ, ಸೌದೆ ತಗೊಂಡು ಹೋಗ್ತಾನೆ. ನಡಿ.
ಯಾರಮ್ಮ ಅಲ್ಲಿ ತೋಟಕ್ಕೆ ಬಂದು ಕಾಯೆಲ್ಲ ಆಯ್ತಾ ಇರೋದು? ಹಾ.
ಅಯ್ಯೋ ಬಾನು, ಏನೇ ತಿಪ್ಪೆ ಬಂದೇ ಬಿಟ್ಟ, ಏನೇ ಹೇಳೋದು? ಅಯ್ಯೋ ಬಿಡಿ ಬಗ್ಗಿಂದ ಅಕ್ಕ, ತಿಪ್ಪೆ ಬಂದ್ರೆ ಬರ್ಲಿ, ಏನ ಅವಂದ ಇದು ತೋಟ? ಓ, ಸಾವ್ಕಾರ್ ಸಿದ್ದಪ್ಪನ ಜೊತೆಗೆ ಓಡಾಡ್ಬಿಟ್ರೆ ತೋಟ ಅವಂದೇ ಆಗ್ಬಿಡುತ್ತಾ. ಸುಮ್ಮನೆ ಇರು, ಅವನ್ಗೆ ಯಾಕೆ ಹೆದರ್ಕೋತೀಯ?
ಏನ್ರಮ್ಮ, ಏನು ಕೂಗಿದ್ದು ಕೇಳಿಸಲ್ವಾ? ಬರ್ರಿ ಇಲ್ಲಿ, ಏನ್ ಮಾಡ್ತಾ ಇದ್ರಿ ಇಲ್ಲಿ ತೋಟಕ್ಕೆ ಬಂದು?
ಏನೂ ಇಲ್ಲ ತಿಪ್ಪೆ, ಇಲ್ಲೇ ಸ್ವಲ್ಪ ಸೌದಿ ಇರ್ಲಿಲ್ಲ ಮನೇಲಿ, ಅದಕ್ಕೆ ತೋಟದಲ್ಲಿ ಎಡೆಮಟ್ಟೆ ಮತ್ತೆ ಕುರಂಬಳೆ ಎಲ್ಲ ಕಟ್ಕೊಂಡು ಹೋಗೋಣ, ಸ್ವಲ್ಪ ನೀರ್ ಕಾಯ್ಸಕ್ಕೂ ಅಡ್ಗೆ ಮಾಡಕ್ಕೂ ಎಲ್ಲ ಬೇಕು ಅಂತ ಬಂದ್ವಿ ಅಷ್ಟೇ ಬಾಗಿಂದ ಅಕ್ಕ ನಾನು. ಬಿಡು, ಏನು ನಾವು ಸ್ವಲ್ಪ ಸೌದೆ ಕಟ್ಕೊಂಡು ಹೋಗ್ತೀವಿ ಬೇಗ.
ಓಹೋ, ಸೌದೆ ಇಲ್ಲ ಅಂತೇಳಿ ನಮ್ಮ ಸಾವ್ಕಾರ ಹೊಲ್ದಾಗ ಬಂದ್ರ ಕಟ್ಕೊಂಡು ಹೋಗಾಕಿ? ಹಾ, ನಿಮ್ಗೆ ಯಾರು ಹೇಳಿದ್ದು ಇಲ್ಲಿ ಬರ್ರಿ ಸೌದೆ ತಗೊಂಡೋಗ್ರಿ ಅಂತಾನ? ಹಾ, ಯಾರನ್ನ ಕೇಳಿ ಬಂದ್ರಿ ಇಲ್ಲಿಗೆ?
ಏನ್ ನಾವೇನೇನು ಏನು ಕತ್ಕೊಂಡು ಹೋಗಕ್ ಬಂದಿಲ್ಲ ಕಣೋ ತಿಪ್ಪೆ, ಸೌದೆ ತಗೊಂಡು ಹೋಗಕ್ ಬಂದಿರೋದು. ಎಡೆಮಟ್ಟೆ ಕುರಂಬಳೆ ಗರಿ ಒಂದಿಷ್ಟು ಕಟ್ಕೊಂಡು ಹೋಗ್ತೀವಿ ಬಿಡು. ಮಸ್ತ ಬಿದ್ದೇವೆ ಕುರಂಬಳೆ ಎಡೆಮಟ್ಟೆ ಎಲ್ಲನ ಒಣಗಿರೋ ಒಂದಿಷ್ಟು. ಏನೋ ಹತ್ರ ಐತೆ ಅಂತನ ಬಂದ್ವಿ ಅಷ್ಟೇನೆ. ನೀನ್ ಯಾಕೆ ಹಂಗಾಡ್ತಾ ಇದೀಯ? ಏನೋ ನಿಂದೇನೋ ಹಂಗಾಡ್ತೀಯಲ್ಲ.
ನಂದೇ ಮತಿಗ ಇದು. ಹಾ, ನಮ್ಮ ಸಾವ್ಕಾರ ಇಲ್ಲದೆ ಇದ್ದಾಗ ಅವ್ರಿಗೆ ಏನ್ ಸಂಬಂಧಿಸಿದ್ದೆಲ್ಲನ ನಂದೇ ಮತಿಗ. ಹಾ, ಸಾವ್ಕಾರ ಹೇಳವ್ರಿ, ಇದನ್ನು ನಿಂದಿದ್ದಂಗೆನೆ ಯಾರೇ ಬಂದ್ರು ನಿನಗೆ ಕೇಳಕ್ಕೆ ಅಧಿಕಾರ ಐತಿ ಅಂತ ಹೇಳಿ ನಮ್ಮ ಸಾವ್ಕಾರರು ನನಗೆ ಹೇಳವ್ರೆ. ನಾನೇ ನೋಡ್ಕೊಂಬಂದು ಸಾವ್ಕಾರಲ್ಲ. ಹಾ.
ಇಲ್ಲಿಗೆ ಯಾರೇ ಬರಬೇಕು ಅಂತಂದ್ರೂ ನಾನು ಕೇಳ್ಕೊಂಡು ಬರಬೇಕು ತೋಟಕ್ಕೆ ಯಾತನ ಸೌದೆ ಗಿದೆ ಕಟ್ಕೊಂಡು ಹೋಗೋಕು ಎಲ್ಲದಕ್ಕೂ. ಹಾ, ಹೇಳ್ದೆ ಕೇಳ್ದೆ ಬಂದ್ಬಿಟ್ಟು ಏನು ಹಿಂಗೆ ಜೋರು ಮಾಡ್ತಾ ಇದ್ದೀರಲ್ಲ.
ಏನ್ ತಿಪ್ಪೆ, ಏನೋ ನಿಮ್ದೇ ತೋಟ ಅನ್ನೋ ತರ ಮಾತಾಡ್ತಾ ಇದ್ಯಾ? ಸಾವ್ಕಾರ್ ಸಿದ್ದಪ್ಪರದು ಅಂದ್ಮೇಲೆ ನಿಂದು ಹೆಂಗ್ ಆಗ್ಬಿಡುತ್ತೆ? ಹಾ, ಹಂಗಂತ ಹೇಳಿ ಹೋಗಿ ಆ ನೇತ್ರ ಮತ್ತೆ ಕಾಳಮರ ಹತ್ರ ಹೇಳು. ಹಾ, ಮಕ್ಕೆ ಹೊಡಿತಾರೆ ನಿಮ್ದಕ್ಕೆ. ಹಾ, ಇವಂದಂತೆ ಇವಂದು ತೋಟ. ಏ, ನಾವೇನೇನು ಇಲ್ಲಿ ಕಳ್ತನ ಮಾಡ್ಲಿಕ್ಕೆ ಬಂದಿಲ್ಲ, ಕಾಯಿ ಎಳ್ನೀರು ಎಲ್ಲ ಕತ್ಕೊಂಡು ಹೋಗ್ಲಿಕ್ಕೆ. ಸುಮ್ನೆ ಸೌದೆ ಕಟ್ಕೊಂಡು ಹೋಗ್ತೀವಿ ಸ್ವಲ್ಪ ಅಷ್ಟೇನೆ. ಸುಮ್ನೆ ಇರು, ಅದೇ ಹಂಗಾಡ್ತಾ ಇದೀಯ? ಒಳ್ಳೆ ತೊಣಸೆ ಹೊಕ್ಕೊಂಡಂಗೆ ಹಾಡ್ತಾ ಇದೆಯಲ್ಲ. ತೊಣಸೆ ಹೊಕ್ಕೊಂಡ್ರೆ ಹೆಮ್ಮೆಗಳು ದನಗಳು ಯಾವ ತರ ಎಲ್ಲ ಹಾಡ್ತಾ ಇರ್ತವೆ ನೋಡು, ಕುಂಡಾಡ್ತವೆ, ಆ ತರ ಹಾಡ್ತಾ ಇದೆಯಲ್ಲ ನೀನು. ಹಾ, ಏನ್ ನಮ್ದು ಏನು ಬರ್ಬಾರ್ದ ಇಲ್ಲಿ ಏನು?
ಬರಬಾರ್ದು ಕಣಮ್ಮ, ಬರಬಾರ್ದು. ಏನಕ್ಕಿದ್ಯಾ ಇಲ್ಲಿ? ಹಾ, ಯಾಕೆ ಬಂದಿದ್ಯಾ ನೀನು? ಬರಬೇಡ. ನೀವಿಬ್ರು ಬಂದಿರೋದು ಗೊತ್ತಾದ್ರೆ ನಮ್ಮ ಸಾವುಕಾರರು ಅಷ್ಟೇನೆ, ಏನೂ ಇಲ್ಲ, ಮಕ್ಕುಗಿತಾರೆ. ಮೊದಲು ಇಲ್ಲಿಂದ ನಾ ಜಾಗ ಖಾಲಿ ಮಾಡ್ಕೊಂಡು ಹೋಗ್ತಾ ಇರ್ರಿ ಆಚೆಗೆ. ಹಾ, ಬಂದ್ಬಿಟ್ರು ಇಲ್ಲಿ.
ಹೇ ತಿಪ್ಪೆ, ಏನು ನಿಮ್ದು ಏನು ಜಾಸ್ತಿಗೆ ಮಾತಾಡ್ತಾ ಮತ್ತೆ ಹಾಡ್ತಾ ಇದೆಯಾ? ನಮ್ದು ಏನ್ ಮಾಡಿದ್ವಿ? ಏನ್ ಕಳ್ತನ ಮಾಡ್ಲಿಕ್ಕೆ ಬಂದಿದೀವಾ? ಈ ತರ ಮಾತಾಡ್ತಾ ಇದೆಯಲ್ಲ. ಹಾ,
ಕಳ್ತನ ಮಾಡಕ್ಕಲ್ಲ ಬಂದಿರೋದು ನೀವು. ಹಾ, ನಿಮ್ಮಂಥವ್ರು ಬರಲೇಬಾರ್ದು ನಮ್ಮ ಸಾವುಕಾರ ಹೊಲ್ದಕ್ಕೆ. ನೀವು ಎಂಥವ್ರು ಅಂತ ಗೊತ್ತೈತಿ ನನಗೆ. ಹಾ, ಹೋಗಿ ಹೋಗಿ ಆ ಲಸ್ಮಾಕು ಸಪೋರ್ಟ್ ಮಾಡ್ತೀರಾ ನೀವು, ಲಸ್ಮಾಕು ನಿಂದೆ ಓಡಾಡ್ತೀರಾ, ಅಯ್ಯಮ್ಮ ಹೇಳಿದ್ಕೆಲ್ಲ ತಲೆ ಅಳ್ಳಾಡ್ಸ್ಕೊಂಡು ನಮ್ಮ ಸಾವುಕಾರ ವಿರುದ್ಧನೇ ಮಾತಾಡ್ತೀರಾ ನೀವು ಪಂಚಾಯತಿಲಿ ಎಲ್ಲನ. ಹಾ, ಈಗ ಯಾಕೆ ಬಂದ್ರಿ ಇಲ್ಲಿಗೆ? ನಮ್ಗೇನು ಗೊತ್ತಿಲ್ಲ ಅನ್ಕೊಂಡಿದ್ರ ನೀವು ಮಾತಾಡೋದು? ಹಾ, ನಮ್ಮ ಸಾವುಕಾರ ವಿರುದ್ಧನೇ ಮಾತಾಡಿ ಸಾವುಕಾರ ತೋಟಕ್ಕೇನೆ ಸೌದಿ ಕಟ್ಕೊಂಡು ಹೋಗಿ ಬಂದಿದ್ದೀರಾ. ನಾಚಿಕೆ ಆಗಲ್ವಾ ನಿಮಗೆ? ಹಾ, ಹೋಗ್ರಮ್ಮ ಆಚೆಗೆ ಮೊದಲು.
ಬಾನು, ನಾನು ಹೇಳಿಲ್ವಾ ಸುಮ್ಮನೆ ಯಾಕೆ ಬೈಸ್ಕೊಂಬದು ಅಂತನಾ? ನಡಿ ಹೋಗೋಣ ಸುಮ್ಮನೆ. ಸುಮ್ಮನೆ ಇರು ಬಾಗಿಂದ ಅಕ್ಕ, ಇವನು ಯಾರು ಬೈಲಿಕ್ಕೆ? ಹಾ, ಸಾವ್ಕಾರ ಸಿದ್ದಪ್ಪ ಬೈದ್ರೆ ಒಂದು ಅರ್ಥ ಇದೆ, ಅವ್ರದ್ದು ತೋಟ, ಅದಕ್ಕೆ ನಮ್ದನ್ನ ಬೈತಾನೆ ಅಂತ ನಾವು ತಿಳ್ಕೊಬಹುದು. ಆದ್ರೆ ಇವನು ಯಾರು ಬೈಲಿಕ್ಕೆ? ಅವ್ರ ಮನೆ ಕೆಲಸ ಹಾಳು ಇವನು. ಹಾ, ಇವನಿಗೆ ಏನು ಅಧಿಕಾರ ಇದೆ ಇಲ್ಲಿ ಬೈಲಿಕ್ಕೆ? ಹಾ,
ಏನಮ್ಮ ಅಧಿಕಾರ ಗಿಧಿಕಾರ ಅಂತ ಮಾತಾಡ್ತಾ ಇದೆಯಲ್ಲ? ಏ ಬಾನು, ಮುಚ್ಕೊಂಡು ಹೋಗು. ಹೋಗ್ಲಿಲ್ಲ ಅಂತಂದ್ರೆ ಏನೂ ಇಲ್ಲ, ನಮ್ಮ ಸಾವುಕಾರರಿಗೆ ಹೇಳಿದ್ರೆ ಮಕ್ಕುಗಿತಾರೆ ಸರಿಯಾಗಿ. ಹಾ, ಬಂದಿರೋದೇ ಅಲ್ಲಿ ಬಿಟ್ಟಿ ಹಾಕಿ ಸೌದೆ ತಗೊಂಡೋಗಕ್ಕೆ. ಇಲ್ಲಿ ಕಾಯಿಗಿ ಎಲ್ಲ ಬಿದ್ದಿರ್ತಾವ, ಅವನ್ನೆಲ್ಲ ಹಾತ್ಕೊಂಡು ಹೋಗ್ತಿರಲ್ಲ. ಹಾ, ನಮ್ಮ ಸಾವುಕಾರರಿಗೆ ಬೈದು ನಮ್ಮ ಸಾವುಕಾರದೇ ತಿಂಬಕ್ ಬಂದಿದ್ರ, ನಿಮಗೆ ನಾಚಿಕೆ ಆಗೋದು ಹೆಚ್ಚು. ಹೋಗ್ರಮ್ಮ ಆಚೆಗೆ.
ಏ ತಿಪ್ಪೆ, ಯಾಕೋ ಜಾಸ್ತಿ ಮಾತಾಡ್ತಾ ಇದೀಯ ನೀನು? ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ಬೇಕು. ಏನಿದು ಹಿಂಗೆ? ಹಾ, ಹಿಂಗೆಲ್ಲ ಮಾತಾಡಿದ್ರೆ ಏನು ಇಲ್ಲ ನೋಡು.
ಏನ್ರಮ್ಮ ಮಾತ್ರ ಮಾಡ್ತೀರಾ? ಏನ್ ಮಾಡ್ತೀರಾ ನೀವು? ಹಾ, ಸುಮ್ಮನೆ ಹೋಗ್ರಿ ಅಂತ ಒಳ್ಳೆ ಮಾತನ್ನ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ವಾ?
ಏನ್ ಮಾಡ್ತೀವ? ಹಿಂಗೆ ಮಾತಾಡ್ತಿದ್ರೆ ಅಷ್ಟೇನೆ, ಕಿತ್ ಕೈ ಕೊಟ್ಬಿಡ್ತೀನಿ. ಹಾ, ಹೆಣ್ಮಕ್ಳ ಹತ್ರ ಹೆಂಗ್ ಮಾತಾಡ್ಬೇಕಂಬುದು ಗೊತ್ತಾಗಲ್ವೇನೋ ತಿಪ್ಪೆ? ಹಾ, ಹೆಂಗ್ ಬಿಕ್ಸರ್ ಬರುತ್ತಾ ಹಂಗೆ ಮಾತಾಡ್ತಾ ಇದೆಯಲ್ಲ.
ಏ ಭಾಗ್ಯಮ್ಮ, ನೀನ್ ಜಾಸ್ತಿ ಮಾತಾಡ್ತಾ ಇದ್ಯಾ. ಏನೂ ಇಲ್ಲ. ಏನು ಸಾವುಕಾರ ಕೊಡ್ತಾರೆ, ನಾನು ತಿಂತೀನಿ. ನೀನೇನಾದ್ರೂ ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ಕೊಡ್ತೀಯಾ? ಹಾ, ನಾನು ದುಡಿತೀನೋ ಬಿಡ್ತೀನೋ ಅದನ್ನ ಕಟ್ಕೊಂಡು ನಿನ್ಗೇನಾಗಬೇಕಾಗೈತೆ? ನಾನೇನಾದ್ರೂ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ನ? ಆಕಮ್ಮ ನನಗೆ ದುಡಿಯಕ್ಕೆ ಶಕ್ತಿ ಇಲ್ಲ ಅಂತನಾ? ಹಾ,
ಸರಿಗೆ ಹೇಳಿದ್ರೆ ನಮ್ದು ಕೇಳ್ತೀವಿ, ಅದ್ ಬಿಟ್ಬಿಟ್ಟು ಈ ತರ ಕೆಟ್ಟ ಮಾತೆಲ್ಲ ಹಾಡಿದ್ರೆ ನಮ್ದಕ್ಕೆ ಕೂಡ ಸಿಟ್ಟಿಗೆ ಬರುತ್ತೆ. ತಿಪ್ಪೆ, ನೆಟ್ಟಿಗೆ ಮಾತಾಡೋದು ಕಲ್ತ್ಕೊ ಮೊದ್ಲು. ಹಾ, ಈ ತರ ಎಲ್ಲ ಮಾತಾಡ್ಬೇಡ.
ಯಾಕ್ರಮ್ಮ, ಏನಾಯ್ತು? ಏ ತಿಪ್ಪೆ, ಯಾಕೋ ಅವ್ರನ್ನ ಯಾಕೋ ಹಂಗೆ ಬೈತಾ ಇದ್ಯಾ? ಅಲ್ಲಿ ಕನ ಕೇಳಿಸ್ತೈತಲ್ಲ ನೀ ಮಾತಾಡೋದು.
ನೋಡಿ ಸೀನಂದಣ್ಣ, ಏನೋ ಸೌದೆ ಇರ್ಲಿಲ್ಲ, ಅದಕ್ಕೆ ಸ್ವಲ್ಪ ಹೆಡೆಮಟ್ಟೆ ಕುಯಂಬಳೆ ಎಲ್ಲ ಕಟ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ರೆ ಇಲ್ಲೇನೋ ಹತ್ರ ಇದೆ, ಕತ್ಲೆ ಆಗುತ್ತೆ, ಮತ್ತೆ ದೂರ ಹೋದ್ರೆ ಅಂತ ನಾ ಇಲ್ಲೇ ಕಟ್ಕೊಳ್ಳೋಣ ಅಂತ ನಾ ಸ್ವಲ್ಪ ಹೆಡೆಮಟ್ಟೆ ತಗೊಳ್ಳೋಣ ಅಂತ ಈಗ ತಾನೇ ಬಂದ್ವಿ. ಈ ತಿಪ್ಪೆ ಒಳ್ಳೆ ಅವಂದೇ ತೋಟ ಅನ್ನೋ ತರ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾನೆ. ಹಾ?
ಹ್ಞೂ ಕಣಮ್ಮ, ನಂದೇ ತೋಟ. ಏನಿವಾಗ? ಹಾ, ಮುಚ್ಕೊಂಡು ಹೋಗ್ರಿ ನೀವು. ಒಂದ್ಸಲ ಹೇಳಿರಿ ಅರ್ಥ ಆಗಲ್ವಾ? ಅಲ್ಲ ಭಾಗ್ಯಮ್ಮ, ಬಾನು, ನೀವು ಯಾಕೆ ಇಲ್ಲಿಗೆ ಯಾಕೆ ಬರಕ್ ಹೋದ್ರಿ? ನಮ್ದೈತಲ್ಲ ತೋಟ, ಅಲ್ಲಿಗೆ ಬಂದಿದೆ ಮಸ್ತಾಗೆ ಎಡೆಮಟ್ಟೆ ಕುರಂಬಳೆ ಎಲ್ಲ ಇದಾವೆ. ಹಾ, ಎಲ್ಲನೂ ಅಂತ ಹಾಕಿದೀನಿ, ಬೇಕು ಅಂದ್ರೆ ಕಟ್ಕೊಂಡು ಹೋಗ್ಬೋದು. ಹಾ.
ಅಯ್ಯೋ, ನಿಮ್ ತೋಟಕ್ಕೆ ಬರಕ್ಕೆ ಇಲ್ಲೆಲ್ಲ ಸುತ್ತಾಡ್ಕೊಂಡು ಬರ್ಬೇಕು, ತಿರ್ಗಾ ಅಲ್ಲಿ ಬೇರೆ ಯಾರು ಇರ್ತಾರೋ ಇಲ್ವೋ ಅಂತೇಳಿ ಇಲ್ಲೇ ಅತ್ಲಾಗೆ ಮಗ್ಲಾಗೆ ದಾರಿ ಮಗ್ಲಾಗೆ ಐತಲ್ವಾ ಇವ್ರದ್ದು, ಇಲ್ಲೇ ಒಂದೆರಡು ಕಟ್ಕೊಂಡು ಹೋಗೋಣ ಅಂತ ನಾವು ಬಂದ್ವಿ. ಇವನ್ ಒಳ್ಳೆ ತಿಪ್ಪೆ, ಇವನೇ ಓನರ್ ಆಗಿವ್ನಿ, ಹಂಗ್ ಮಾತಾಡ್ತಾನೆ. ಅಲ್ಲಿ ಯಾರು ಇರ್ಲಿಲ್ಲ, ಯಾರು ಇರ್ತಾರೋ ಇಲ್ವೋ, ಲಸ್ಮಕ್ಕ ಬೇರೆ ಬಂದಿಲ್ಲ ಮಂತಾಗ ಇದ್ಲಲ್ಲ, ನೀನು ಇರ್ತೀಯೋ ಇಲ್ವೋ ಹೊಲ್ದಕ್ಕೆ, ಆಮೇಲೆ ಬೇರೆ ಕತ್ಲಾ ತಾಲೇನೆ 5:30 ಅಂತ ನಾವಿಲ್ಲೇ ಕಟ್ಕೊಂಡು ಹೋಗೋಣ ಅಂತ ಇಲ್ಲೇ ಬಂದ್ವಿ.
ಹೌದಾ, ಹೋಗ್ಲಿ ಬಿಡು, ಬಾ. ನಮ್ಮ ತೋಟದಾಗೆ ಮಸ್ತಾಗಿದ್ದಾವೆ, ನಾನು ಇರ್ತೀನಿ, ನಾನು ಬರ್ತೀನಿ. ಕತ್ಲಾದ್ರೂ ಹೋಗೋಣ ಬರ್ರಿ, ಕಟ್ಕೊಂಬಿರಂತೆ. ಇಲ್ಲಿ ಯಾಕೆ ಅವನ ಹತ್ರ ತಿಪ್ಪೆ ಹತ್ರ ಒಂದು ಮಾತು ಕೇಳ್ತೀರಾ? ಹಾ, ಹ್ಞೂ, ಕರ್ಕೊಂಡೋಗಪ್ಪ, ಕರ್ಕೊಂಡೋಗು. ಕರ್ಕೊಂಡೋಗಿ ಸೌದೆನಾದ್ರೂ ಒರ್ಸು, ಕಾಯಾದ್ರೂ ತುಂಬಿ ಕಳಿಸು. ನನಗೇನಾಗ್ಬೇಕಾಗೈತೆ? ನಮ್ಮ ಸಾವ್ಕಾರ ಹೊಲ್ದಾಗ ಬಂದ್ರೆ ನಾನು ಹಿಂಗೆ ಮತ್ತೆ ಮಾತಾಡೋದು. ಹಾ, ಇನ್ನೊಂದ್ಸಲ ಇಲ್ಲೆಲ್ಲಾದ್ರೂ ಬಂದ್ಗಿಂದಿರ ಸೌದಿಗೆ ಅಂತ ಬರೋದು, ಕಾಯಿ ಎಲ್ಲ ನಾ ಬಿದ್ದಿರವೆ ಉದ್ರಿರವೆಲ್ಲ ನಾವು ಓದ್ಕೊಂಡು ಹೋಗೋದು. ಹಾ, ಹೆಂಗಸ್ರು ಬುದ್ಧಿ ನನಗೆ ಗೊತ್ತಿಲ್ವಾ?
ಅಯ್ಯೋ, ಯಾರೋ ಓದ್ಕೊಂಡು ಹೋಗ್ತಾರೆ ಅಂತ ಹೇಳಿ ನಾವು ಓದ್ಕೊಂಡು ಹೋಗಕ್ಕಾಗತ್ತಾ? ಹಾ, ನಮಗೂ ಗೊತ್ತೈತಿ. ಏನೋ ಸೌದಿ ಇನ್ನೇನು ಇನ್ನೇನು ತಗೊಂಡೋಗಿ ಇನ್ನೇನು ಒಲೆ ಕಿಕ್ಕದ ಅಷ್ಟ್ರಾಗೆ ಐತೆ, ಇದಷ್ಟು ತೋಟದಾಗಿರೋ ಎಡೆಮಟ್ಟೆಗಳೆಲ್ಲ ನೀನೇ ತಗೊಂಡೋಗ್ತೀಯ? ಹಾ, ಏನೋ ಬಿಡು, ಇನ್ನೇನು ಮಣ್ಣು ತಿಂದು ಹೋಗ್ತವೆ, ನಾವಾದ್ರೂ ಓದ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ ಅಷ್ಟೇನೆ. ಹಾ, ನಾವು ಹೋಗಿ ಹೋಗಿ ಇಲ್ಲಿಗೆ ಬಂದ್ವಲ್ಲ, ಸುಮ್ಮನೆ ಹೋಗಿದ್ರು ಹೋಗ್ಬೋದಾಯ್ತು, ಬೆಳಗ್ಗೆ ಬಂದು ಓದ್ಕೊಂಡು ಹೋಗ್ಬೋದಾಯ್ತು ಎಲ್ಲ ನಾನು. ಹಾ.
ಅಯ್ಯೋ, ಇವನ್ ಏನ್ ಮಾತಾಡ್ತೀರಾ? ಬರಮ್ಮ, ಅಲ್ಲಿ ನಾನು ಇರ್ತೀನಿ, ಏನ್ ಕತ್ಲಾದ್ರೂ ಹೋಗೋಣ ಬಾ, ಬರೀ ಒತ್ಕೊಂಡು ಹೋಗಿರಂತೆ, ನಿಮ್ಗೆ ಎಷ್ಟು ಬೇಕಷ್ಟ. ಓಹೋ, ಇವನು ಬೇರೆ, ಕರ್ಕೊಂಡೋಗಪ್ಪ, ಕರ್ಕೊಂಡೋಗು. ಹಾ, ಹೋಗ್ರಿ ಅವನ ಜೊತೆಗೆ.
ಏ ತಿಪ್ಪೆ, ನಿಮ್ದು ಎಂದಾದ್ರೂ ಒಂದ್ ದಿವಸ ನಮ್ದು ಕೈಲಿ ಸಿಗಾಕೋತೀಯ, ಅವತ್ತು ಇರೋದು ನಿಮ್ದಕ್ಕೆ. ಹಾ, ಇವತ್ತು ಹೋಗ್ತೀವಿ. ಏನೋ ನಾವೇ ಯಾರು ಇಲ್ಲ ತಗೊಂಡೋಗೋಣ ಅಂತ ಬಂದ್ವಿ, ನಿಮ್ದು ಒಂದಿಲ್ಲ ಒಂದ್ ದಿವಸ ನಮ್ದು ಕೈಲಿ ಸಿಗಾಕೋ, ಆಗ ಇರೋದು ನಿಮ್ದಕ್ಕೆ, ಹೆಂಗೆ ಮಾಡ್ತೀವಿ ಅಂತ ನೋಡ್ತಾ ಇರು. ಹಾ.
ಅಯ್ಯೋ, ಹೋಗಮ್ಮ, ಕಂಡಿದ್ದೀನಿ. ಓಹೋ, ಈ ಅಮ್ಮೇನೋ ಎದುರಿಸ್ತಾ ಇದ್ದಾಳೆ. ಹೋಗು ಹೋಗು ಅವನ ಹಿಂದೆ. ಆಹಾಹಾಹಾ, ಏನಾದ್ರೂ ತೊಂದರೆ ಆದಾಗ ಲಸ್ಮಕ್ಕು ನಿಂದ ಓಡಾಡೋದು. ಈಗ ನಮ್ಮ ಸಾವ್ಕಾರ ಹೊಲ್ದಕ್ಕೆ ಬಂದೇವ್ರಿ, ಸೌದಿ ತಗೊಂಡೋಗ್ತೀವಿ ಅಂತಾನೆ. ಹಾ, ನಾಚಿಕೆ ಮಾನ ಮರ್ಯಾದೆ ಇದ್ರೆ ಸರಿ ಇವಕ್ಕೆ. ಎಲ್ಲ ಅವ್ರ ವಿರುದ್ಧನೇ ಮಾತಾಡಿ ಅವ್ರ ಹೊಲ್ದಕ್ಕೆ ಹೆಂಗೆ ಹೋಗೋಣ ಅಂತಾನ ಸ್ವಲ್ಪನೂ ಅನ್ಸಲ್ವೇನಪ್ಪ ಇವಕ್ಕೇನೂ? ಹಾ, ಇನ್ನೊಂದ್ಸಲ ಬರ್ಲಿ, ಏನೂ ಇಲ್ಲ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.